ಪದೇ ಪದೇ ಆಗ್ತಾ ಇರುವಂತಹ ಅನ್ಯಾಯಗಳ ವಿರುದ್ಧ ಈ ಒಂದು ಸಂಘಟನೆ ಸಕ್ರಿಯವಾಗಿ ಸಾಕಷ್ಟು ವರ್ಷಗಳಿಂದನೂ ಕೂಡ ಇದು ಕಾರ್ಯನಿರತವಾಗಿ ಇವತ್ತೊಂದು ದಿವಸ ಲೇಬರ್ಸ್ಗೆ, ಇವತ್ತು ಪ್ರೈವೇಟ್ ಅಲ್ಲಿ ಇರ್ಬೋದು ಅಥವಾ ಗೌರ್ಮೆಂಟ್ ಅಲ್ಲಿ ಇರ್ಬೋದು, ಎಂಪ್ಲಾಯೀಸ್ನ ಕಷ್ಟ ಸುಖ ಕೇಳುವಂತ ಒಂದು ಪ್ರತೀತಿ ಏನಿದೆ ಅದನ್ನು ಮುಂಚಿಂದನೂ ಕೂಡ ಬಹಳ ತುಂಬಾ ಸ್ಟ್ರಾಂಗ್ ಆಗಿ ಮಾಡ್ಕೊಂಬಂದಂತ ಒಂದು ಸಂಘಟನೆ ಇದು. ಇಂಥ ಒಂದು ಸಂಘಟನೆ ಅಧಿಕಾರನ ಕಿತ್ಕೊಳ್ಳುವಂತ ಕೆಲಸನ ಕೇಂದ್ರ ಸರ್ಕಾರ ಇವತ್ತು ಮಾಡ್ಲಿಕ್ಕೆ ಹೊರಟಿರೋದು ನಿಜವಾಗ್ಲೂ ಕೂಡ ಇದು ಇದು ವಿಷಾದನೀಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ಒಂದು ಆರ್ಗನೈಸೇಷನ್ ಅಲ್ಲಿ ಯೂನಿಯನ್ ಇಲ್ಲ ಅಂತ ಅಂದ್ರೆ ಆ ಯೂನಿಯನ್ ಯೂನಿಯನ್ ಆ ಎಂಪ್ಲಾಯೀಸ್ಗೆ ಒಂದು ಬಲನ ಕಟ್ ಮಾಡ್ದಂಗ ಆಗುತ್ತೆ ಹೊರತು ಅದರಿಂದ ಎಂಪ್ಲಾಯೀಸ್ಗೆ ಯಾವುದೇ ರೀತಿಯಾದ ಅನುಕೂಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಇಡೀ ಪ್ರಪಂಚದಲ್ಲಿ ಇವತ್ತು ಏನಾದ್ರೂ ಪ್ರತಿಯೊಂದು ನ್ಯಾಯ ಸಿಗ್ಬೇಕು ಅಂತ ಅಂತ ಅಂದ್ರೆ ಒಂದು ಇಂಡಸ್ಟ್ರೀಸ್ನೇ ಅಂತಲ್ಲ, ಪ್ರತಿ ಒಂದರಲ್ಲೂ ಕೂಡ ಒಂದು ಯೂನಿಯನ್ ಅಂತ ಇರಲೇಬೇಕು. ಆ ಯೂನಿಯನ್ಗೆ ಮಾನ್ಯತೆ ಸಿಗಬೇಕು. ಆ ಮಾನ್ಯತೆ ಕೊಟ್ಟಂತ ಸಂದರ್ಭದಲ್ಲಿ ಆಯಾ ಸರ್ಕಾರಗಳು ಆ ಮಾನ್ಯತೆಯನ್ನ ಕಿತ್ಕೋತು ಅಂತ ಅಂದ್ರೆ ಅಲ್ಲಿಗೆ ತಮ್ಮ ವ್ಯಕ್ತಿಯ ಸ್ವಾತಂತ್ರ್ಯವನ್ನ ಕಿತ್ಕೊಂಡಂತ ಮತ್ತು ಹಕ್ಕನ್ನ ದಮನ ಮಾಡಿದಂತ ರೀತಿಯಲ್ಲಿ ಆಗುತ್ತೆ ಅನ್ನೋದು ಕೂಡ ಒಂದು ಎಲ್ಲಾ ಕಡೆ ಗೊತ್ತಿರುವಂತ ವಿಚಾರ. ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ಏನು ಇವತ್ತು INTUC ಹೋರಾಟ ಮಾಡ್ತಾ ಇದ್ದೀರಿ, ನಿಜವಾಗ್ಲೂ ಕೂಡ ಇದನ್ನ ಬಹಳ ಸೀರಿಯಸ್ ಆಗಿ ನೀವು ಇದನ್ನ ಮಾಡ್ಬೇಕು ರಾಜ್ಯದಾದ್ಯಂತ. ಏಕೆ ಅಂತ ಅಂದ್ರೆ ಇವತ್ತು ಎಲ್ಲಾ ಎಂಪ್ಲಾಯೀಸ್ ಏನಿದ್ದಾರೆ ಇವತ್ತೇನಾದ್ರೂ ಅವರ ಒಂದು ಈಗ ಸಂಕಷ್ಟ ಸಮಯದಲ್ಲಿ ನೀವು ನಿಂತ್ಕೊಂಡು ಅವರಿಗೆ ನ್ಯಾಯ ಕೊಡುವಂತ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇರುವಂತದ್ದು ಇಂಥ ಸಂಘಟನೆಗಳಿಂದ. ಅದರಲ್ಲೂ ಕೂಡ ಮೇನ್ ಆಗಿ ನಿಮ್ಮ ಈ ಒಂದು ಸಂಘಟನೆಗೆ INTUC ಸಂಘಟನೆಯನ್ನ ಇದು ದಮನ ಮಾಡ್ಬೇಕು ಅಂತ ಈ ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಅದು ನಾವು ಅದಕ್ಕೆ ಪ್ರತಿಭಟನೆಯನ್ನ ಈಗ ಮಾಡ್ತಾ ಇದ್ದೀವಿ ಅದ್ರ ವಿರುದ್ಧ. ಅದ್ರ ಜೊತೆಗೆ ಎಂಪ್ಲಾಯೀಸ್ಗೆ ಇನ್ಸೂರೆನ್ಸ್ ಅಲ್ಲಿ ಇರ್ಬೋದು, ಮತ್ತೆ ಸಾಕಷ್ಟು ಸವಲತ್ತುಗಳು, ಒಂದು ninth pay eighth pay commission ಒಂದು ಬಿಟ್ರೆ ಇನ್ನ ಯಾವ ರೀತಿನಲ್ಲೂ ಕೂಡ ಎಂಪ್ಲಾಯೀಸ್, ಅದರಲ್ಲೂ ಕೂಡ ಪ್ರೈವೇಟ್ ಎಂಪ್ಲಾಯೀಸ್ಗೆ, ಪ್ರೈವೇಟ್ ಫ್ಯಾಕ್ಟರಿ ಎಂಪ್ಲಾಯೀಸ್ಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಒದಗಿಸ್ತಾ ಇಲ್ಲ. ಕೇಂದ್ರ ಸರ್ಕಾರ ಈ ಹಿಂದೆ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಮೋದಿಯವರು ಹೇಳಿದ್ರು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ನಾವು ಕೊಡ್ತೀವಿ ಅಂತ. ಇರೋ ಉದ್ಯೋಗನನ್ನು ಕೂಡ ಇವತ್ತು ಕಳ್ಕೊಳ್ಳುವಂತ ಪರಿಸ್ಥಿತಿನಲ್ಲಿ ಇವತ್ತು ನಮ್ಮ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ವಿರುದ್ಧ ಹೋರಾಟ ಹೋರಾಟ ಮಾಡುವಂತ ಈ ಪ್ರತಿ ಏನು ಸಂಘಟನೆಗಳನ್ನ ಇದನ್ನ ಹತ್ತಿಕ್ಕಕ್ಕೆ ಹೋಗ್ತಾ ಇರೋದು ನಮಗೆ ವಿರೋಧ ಇದೆ. ಅದರಿಂದ ಇವತ್ತು ಮೋದಿ ಅವರ ಸರ್ಕಾರ, ಅಮಿತ್ ಶಾ ಅವರ ಸರ್ಕಾರ ಇವತ್ತು ಕಾರ್ಮಿಕರ ವಿರುದ್ಧವಾದಂತ ಸರ್ಕಾರ ಅಲ್ಲಿ ನಡೀತಾ ಇದೆ ಅಂತ ಅಂತ ಅಂದ್ಬಿಟ್ಟು ನಮ್ಮೆಲ್ಲರ ಅಭಿಪ್ರಾಯ. ಅದರಿಂದ ಇವತ್ತು ಈ ಒಂದು ಹೋರಾಟದ ಮೂಲಕ ಒಂದು ಮೆಸೇಜ್ ನ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸೋದಕ್ಕೆ ಇಷ್ಟಪಡ್ತೀವಿ. ಅದ್ರ ಜೊತೆಗೆ ಈಗಾಗ್ಲೇ ಸೆಷನ್ ನಡೀತಾ ಇರೋದ್ರಿಂದ ಈ ಒಂದು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಗೇನ್ ಇವತ್ತು ಅವರು ಮನವಿ ಕೊಟ್ಟಿದ್ದಾರೆ ಇವತ್ತು ವೆಂಕಟೇಶ್ ಅವರು, ಸದ್ಯ ಸನ್ಮಾನ್ಯ ಅಧ್ಯಕ್ಷರು, ಅದರ ಪ್ರಕಾರ ಅದರ ಪ್ರಯುಕ್ತ ನಾನು ಹೌಸ್ ಅಲ್ಲಿ ಮಾತಾಡೋದಕ್ಕೆ ಸಮಯ ಕೇಳಿ ಅಟ್ಲೀಸ್ಟ್ ಜೀರೋ ಅವರ್ ಅಲ್ಲಿ ಆಗ್ಬೋದು ಅಥವಾ ಕ್ವಶನ್ ಅವರ್ ಅಲ್ಲಿ ಆಗ್ಬೋದು, ಅಥವಾ ನಮ್ಗೆ ಭಾಷಣಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಯಾವುದು ಇದು ಬಡ್ಜೆಟ್ ಮೇಲೆ ಈ ವಿಚಾರನ ಗಂಭೀರವಾಗಿ ನಾನು ಆ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಿಮ್ಮ ಅಳಲು ಏನಿದೆ ಅದನ್ನ ಇಡೀ ರಾಷ್ಟ್ರದಾದ್ಯಂತ ಆಗ್ತಾ ಇರುವಂತದ್ದು ನಿಮ್ಮ ವೈಯಕ್ತಿಕ ವಿಚಾರ ಅಲ್ಲ, ಅಥವಾ ಬರೀ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ, ಇಡೀ ದೇಶದಲ್ಲಿ ಆಗ್ತಾ ಇರುವಂತ ಅನ್ಯಾಯ ಆಗಿರೋದ್ರಿಂದ ಇದರ ವಿರುದ್ಧ ಹೋರಾಟ ಮಾಡುವಂತ ಈ ಪ್ರತಿಭಟನಾ ಪ್ರತಿಭಟನೆ ಏನಿದೆ ಇದನ್ನ ನಾನು ನಿಜವಾಗ್ಲೂ ಕೂಡ ಸ್ವಾಗತಿಸ್ತೀನಿ. ಈ ವಿಚಾರನ ಕೇಂದ್ರ ಸರ್ಕಾರ ಗಮನ ಸೆಳೆಯುವಂತ ಕೆಲಸನ ಈ ನಡೀತಾ ಇರುವಂತ ಈ ಸೆಷನ್ ಅಲ್ಲಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಮಾತು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. Thank you, thank you very much.
ಜಿಂದಾಬಾದ್, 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 ಜಿಂದಾಬಾದ್.
ಬೆಳಿಗ್ಗೆಯಿಂದ ನಾವು ಹನ್ನೊಂದು ಗಂಟೆಯಿಂದ ಈ ಪ್ರತಿಭಟನೆ ಮಾಡ್ತಾ ಇದ್ವಿ. ಹಾಗಾಗಿ ಒಂದೇ ಒಂದು ದಿವಸದ ಕರೆ ಕೊಟ್ಟಿದ್ದಕ್ಕೆ ಸಾಕಷ್ಟು ಜನ ಬಂದು I N T C ಪರವಾಗಿ ಮತ್ತೆ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಮತ್ತೆ I N T C ಎಲ್ಲ ಪದಾಧಿಕಾರಿಗಳು ಮತ್ತೆ ಬಂದಿರತಕ್ಕಂಥ ಎಲ್ಲ ಕಾರ್ಮಿಕ ನಾಯಕರು ಮತ್ತೆ ನಮ್ಮ ಕೋರ್ ಕಮಿಟಿ ಸದಸ್ಯರು ಎಲ್ಲರಿಗೂ ನನ್ನ I N T C ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.